ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಸಾಂಪುರ್ನ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಯುತ ಶಿವಣ್ಣ ಹಾವಂಗಿ ಸರ್ ಹಾಗೂ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರು ಮತ್ತು ಮಕ್ಕಳಿಗೆ, ನಿಮಗೆಲ್ಲ ತಿಳಿದಿರುವ ಹಾಗೆ ಇವತ್ತು ನಾಲ್ಕನೇ ದಿನದ ಪ್ರಯೋಗವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ನಾಲ್ಕನೇ ದಿನದ ಪ್ರಯೋಗ. ಸತತವಾಗಿ ನಾಲ್ಕು ದಿನದಲ್ಲಿ ನಾವು ಪ್ರಯೋಗಗಳನ್ನ ಮಾಡಿ ಮಕ್ಕಳಿಗೆ ವಿಜ್ಞಾನದ ಜ್ಞಾನವನ್ನು ಕೊಡ್ಬೇಕಂತ ಮಾತಾಡ್ಕೊಂಡಿದ್ವಿ. ಅದೇ ತರ ನಾಲ್ಕನೇ ದಿನ ಇವತ್ತು. ಈ ದಿನದ ವಿಶೇಷತೆ ಏನಂದ್ರೆ, ವಸ್ತುಗಳಲ್ಲಿ ಪಾರದರ್ಶಕ, ಅರೆಪಾರದರ್ಶಕ ಮತ್ತು ಅಪಾರದರ್ಶಕ ವಸ್ತುಗಳ ಬಗ್ಗೆ ನಾವು ನಿಮಗೆ ಪರಿಚಯನ ಕೊಡ್ತಾ ಇದ್ದೀವಿ. ಪಾರದರ್ಶಕ ವಸ್ತುಗಳಂದ್ರೆ ಯಾವ ವಸ್ತು ತನ್ನ ಮೂಲಕ ಸಂಪೂರ್ಣವಾಗಿ ಬೆಳಕನ್ನ ಬಿಡುತ್ತೋ ಅಂತ ವಸ್ತುಗಳನ್ನ ನಾವು ಪಾರದರ್ಶಕ ವಸ್ತುಗಳು ಅಂತಂದೇಳಿ ಕರಿತೀವಿ. ನೆಕ್ಸ್ಟ್ ಅರೆ ಪಾರದರ್ಶಕ. ಅರೆ ಪಾರದರ್ಶಕ ವಸ್ತುಗಳಂತಂದ್ರೆ ತಮ್ಮ ಮೂಲಕ ಸ್ವಲ್ಪ ಪ್ರಮಾಣದ ಬೆಳಕನ್ನ ಮಾತ್ರ ಬಿಡ್ತವು, ಅವುಗಳನ್ನ ನಾವು ಅರೆ ಪಾರದರ್ಶಕ ವಸ್ತುಗಳು ಅಂತಂದೇಳಿ ಕರಿತೀವಿ. ನೆಕ್ಸ್ಟ್ ಅಪಾರದರ್ಶಕ ವಸ್ತುಗಳಂದ್ರೆ ತಮ್ಮ ಮೂಲಕ ಸ್ವಲ್ಪವೂ ಕೂಡ ಬೆಳಕನ್ನ ಬಿಡಂಗಿಲ್ಲ, ಅಂತ ವಸ್ತುಗಳನ್ನ ನಾವೇನಂತ ಕರಿತೀವಿ? ಅಪಾರದರ್ಶಕ ವಸ್ತುಗಳಂತಂದೇಳಿ ಕರಿತೀವಿ. ಆಯ್ತಾ? ಹಂಗೆ ಅಪಾರದರ್ಶಕ ವಸ್ತುಗಳ ಮಹತ್ವ ಏನಂದ್ರ ಅವು ನೆರಳನ್ನ ಉಂಟು ಮಾಡ್ತವು, ಛಾಯೆಯನ್ನ ಉಂಟು ಮಾಡ್ತವು ಅಪಾರದರ್ಶಕ ವಸ್ತುಗಳು. ಸರ್, ಇವತ್ತು ನಮ್ಮ ಮುಖ್ಯ ಶಿಕ್ಷಕರ ಸಾನ್ನಿಧ್ಯದಲ್ಲಿ ನಾವು ಈ ವಸ್ತುಗಳ ಪ್ರಯೋಗವನ್ನ ಒಂದೊಂದೇ ಮಕ್ಕಳನ್ನ ಕರೆಸ್ಕೊಂಡು ಮಾಡ್ತಾ ಇದೀವಿ. ಆಯ್ತಾ? ಮಾಡೋಣ್ರಿ ಸರ್. ನಮ್ಮ ಶಾಲೆಯ ಶಿಕ್ಷಕರಾದ ಮುಖ್ಯ ಶಿಕ್ಷಕರಾಗಿರುವಂತಹ ಶ್ರೀಯುತ ಶಿವಣ್ಣ ಹಾವಂಗಿ ಸರ್ ಅವರು ಒಂದೊಂದೇ ಮಕ್ಕಳನ್ನ ಕರೆಸಿ ಈ ಪ್ರಯೋಗವನ್ನ ಮಾಡಿಸ್ತಾ ಇದ್ದಾರೆ. ನಮಸ್ತೆ ಸರ್ ನಿಮಗೆ.
ತಮಗೂ ಕೂಡ ನಮಸ್ತೆ.
ಸರ್, ಕರ್ಸೋಣ ಸರ್ ಮಕ್ಕಳನ್ನ?
ಹಾಂ, ಕಳಿಸ್ತೀನಿ.
ಹಾ, ಬರ್ರಮ್ಮ. ಫಸ್ಟ್ ಒಂದನೇ ಮಗು ಬಂದು ಕಲ್ಲು ಪಾರದರ್ಶಕನೋ ಅರೆ ಪಾರದರ್ಶಕನೋ ಮತ್ತು ಅಪಾರದರ್ಶಕ ಅಂತ ಹೇಳ್ಬರ್ರಿ. ಹ್ಮ್
ನನ್ನ ಹೆಸರು ವೆಂಕಮ್ಮ. ನಾನು ಏಳನೇ ತರಗತಿಯಲ್ಲಿ ಓದುತ್ತೇನೆ. ಇದು ಕಲ್ಲು. ಕಲ್ಲಿಗೆ ನಾನು ಬ್ಯಾಟರಿಯನ್ನು ಹಾಕುತ್ತೇನೆ. ಹಾಕಿ ನೋಡುತ್ತೇನೆ. ಬೆಳಕನ್ನು ಹಾಕಾಗ ಈ ಕಡೆ ಕಾಣೋದಿಲ್ಲ. ಅದಕ್ಕಾಗಿ ಇದು ಅಪಾರದರ್ಶಕ.
ಹಾಂ, ಅಪಾರದರ್ಶಕ.
ಧನ್ಯವಾದಗಳು.
ಹೌದಾ?
ಚೈತ್ರ, ನಾನು ಏಳನೇ ತರಗತಿಯಲ್ಲಿ ಓದುತ್ತೇನೆ.
ಹೋಗೋರ್ ದಾರಿ ಬೇಕಿಲ್ಲ, ಅಲ್ಲೇ ಕೊಡ್ರಿ.
ಇದು ಕಟ್ಟಿಗೆ. ಬೆಳಕು ಕಾಣೋದಿಲ್ಲ, ಅದಕ್ಕೆ ಅಪಾರದರ್ಶಕ.
ಹ್ಮ್ ಅಪಾರ
ಪೆಟ್ಟಿಗೆಯನ್ನು
ಧನ್ಯವಾದ.
ಹ್ಮ್
ನನ್ನ ಹೆಸರು ಸಂಗೀತ. ನಾನು ಏಳನೇ ತರಗತಿ. ನಾನು ಪ್ಲಾಸ್ಟಿಕ್ ಫ್ಲವರ್ ತಂದಿದ್ದೇನೆ.
ಹ್ಞೂ
ನಾನು ಇದಕ್ಕೆ ಬೆಳಕನ್ನು ಬಿಡುತ್ತಿದ್ದೆ.
ಬೆಳಕು ಕಾಣಲ್ಲ, ಅದು ಅರ್ಧಂಬರ್ಧ ಕಾಣ್ತದಿಲ್ಲ.
ಸ್ವಲ್ಪ ಪ್ರಮಾಣದಲ್ಲಿ ಕಾಣುತ್ತಿದೆ, ಅದಕ್ಕೆ ಇದು ಅರೆ ಪಾರದರ್ಶಕ.
ಹಾಂ, ಅರೆ ಪಾರ ಹಾಂ.
ನನ್ನ ಹೆಸರು ಸಂಗೀತ. ನಾನು ಆರನೇ ತರಗತಿ ವಿದ್ಯಾರ್ಥಿನಿ. ಟಾರ್ಚನ್ನು ಹಾಕುತ್ತಿದ್ದೇನೆ.
ಹ್ಞೂ ಬೆಳಕು ಕಾಣ್ತಿಲ್ಲ ಹೊರಗೆ, ಅಂದರೆ ಪಾರದರ್ಶಕ.
ಸಂಪೂರ್ಣವಾಗಿ ಬೆಳಕು ಕಾಣುತ್ತಿದೆ. ಅದಕ್ಕೆ ಇದು ಪಾರದರ್ಶಕ.
ಹೇಳಿ.
ನನ್ನ ಹೆಸರು ಅಮೃತ. ನಾನು ಆರನೇ ತರಗತಿ ವಿದ್ಯಾರ್ಥಿನಿ. ನಾನು ಮಡಿಕೆ ತಗೊಂಡಿದ್ದೀನಿ, ಅದಕ್ಕೆ ಟಾರ್ಚ್ ಹಾಕ್ತಿದ್ದೀನಿ. ಇದು ಯಾವುದೇ ರೀತಿ ಟಾರ್ಚ್ ಬೆಳಕು ಕಾಣುತ್ತಿಲ್ಲ.
ಹ್ಞೂ
ನನ್ನ ಹೆಸರು ಕಾಜಲ್. ನಾನು ಆರನೇ ಹೆಸರು ಕಾಜಲ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹ್ಞೂ
ನಾನೀಗ ತಂತಿಯ ಜಾರ್ಲಿ ತಂದು
ಹ್ಞೂ
ಸಂಪೂರ್ಣ ಬೆಳಕನ್ನು ಕಾಣುತ್ತೆ, ಅದಕ್ಕೆ ಇದು ಪಾರದರ್ಶಕ.
ಹ್ಞೂ
ಭವಾನಿ, ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹ್ಞೂ
ರಟ್ಟು, ಅದಕ್ಕೆ ಯಾವುದೇ ರೀತಿಯ ಬೆಳಕು ಕಾಣಿಸುವುದಿಲ್ಲ, ಅದಕ್ಕೆ ಇದು ಅಪಾರದರ್ಶಕ.
ಹ್ಞೂ ಅಪಾರದರ್ಶಕ.
ಹೆಸರು ಪ್ರಿಯಾಂಕಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತೇನೆ. ಬಟ್ಟೆ.
ಹ್ಞೂ ಕಾಣೋದಿಲ್ಲ. ಹಾಂ, ಇದೇನಿದು? ಅರೆ ಪಾರದರ್ಶಕ, ಸರಿನಾ?
ಅರೆ ಪಾರದರ್ಶಕ.
ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹ್ಞೂ
ಅದಕ್ಕೆ ಟಾರ್ಚ್ ಹಾಕಿದಾಗ ಯಾವುದೇ ರೀತಿ ಬೆಳಕನ್ನು ಕಾಣಲ್ಲ, ಅದಕ್ಕೆ ಅಪಾರದರ್ಶಕ.
ಬೆಳಕು ಕಾಣೋದಿಲ್ಲಲ್ಲ. ಅದೇ ಆಗ್ತದೆ.
ಗೋಡೆ ಹಾಕಿ.
ಹ್ಞೂ
ಗೋಡೆ ಹಾಕಿದಾಗ ಆ ಕಡೆ ಯಾವುದೇ ಬೆಳಕು ಆಗ ಕಾಣಿಸುವುದಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮನುಷ್ಯ, ನಾನು ಬೆಳಕನ್ನು ಹಾಕುತ್ತಿದ್ದೇನೆ. ಇದು ಬೆಳಕು ಆ ಕಡೆ ಬರುವುದಿಲ್ಲ, ಅದಕ್ಕೆ ಇದು ಅಪಾರದರ್ಶಕ. ಧನ್ಯವಾದಗಳು.
ನಾನು ಆರನೇ ತರಗತಿ ವಿದ್ಯಾರ್ಥಿ. ಇದು ಪುಸ್ತಕ. ಪುಸ್ತಕಕ್ಕೆ ಬ್ಯಾಟ್ರಿ ಹಾಕಿದರೆ ಯಾವುದು ಬಣ್ಣ ಇದು ಟಾರ್ಚ್ ಕಾಣೋದಿಲ್ಲ, ಇದಕ್ಕೆ ಅಪಾರದರ್ಶಕ. ಕೀರ್ತಿ, ನಾನು ಆರನೇ ತರಗತಿ ವಿದ್ಯಾರ್ಥಿ. ಇದು ರಬ್ಬರ್. ರಬ್ಬರಿಗೆ ಟಾರ್ಚ್ ಅನ್ನು ಹಾಕಿದಾಗ ಕಾಣುವುದಿಲ್ಲ, ಸ್ವಲ್ಪ ಸ್ವಲ್ಪ ಪ್ರಮಾಣ ಪ್ರಮಾಣದಲ್ಲಿ ಕಾಣುತ್ತದೆ.
ಹ್ಮ್
ಇದು ಅಪಾರದರ್ಶಕ.
ರಬ್ಬರ್ ಏನಾಗಿರುತ್ತೆ ಅಂದ್ರೆ ರಬ್ಬರ್ನ ದಪ್ಪದ ಮೇಲೆ ಅವಲಂಬಿತವಾಗಿರುತ್ತೆ.
ಅಲ್ಲಿ ಕೇಳಿ ರಬ್ಬರ್.
ಅದು ದಪ್ಪ ಜಾಸ್ತಿ ಆದಂಗ ಅದು ಅಪಾರದರ್ಶಕ ಆಗುತ್ತೆ. ದಪ್ಪ ಕಡಿಮೆ ಇತ್ತಂದ್ರೆ ಅದು ಏನಾಗ್ತತಿ? ಅರೆ ಪಾರದರ್ಶಕ ಆಗುತ್ತೆ.
ಆಯ್ತಾ?
ನನ್ನ ಹೆಸರು ಧನಶ್ರೀ.
ನೀನೇ ನೆಕ್ಸ್ಟ್.
ನಾನು ಐದನೇ ತರಗತಿ ವಿದ್ಯಾರ್ಥಿನಿ. ನಾನು ಪಾಲಿಟ್ ಹಾಳೆ ಮತ್ತು ಟಾರ್ಚನ್ನು ಪ್ರ ಪ್ರಯೋಗ ಮಾಡುತ್ತೇನೆ. ಪಾಲಿಟಿನ ಹಾಳೆಗೆ ಟಾರ್ಚನ್ನು ಹಾಕಿದಾಗ ಸಂಪೂರ್ಣವಾಗಿ ಕಾಣುತ್ತದೆ. ಅದಕ್ಕಾಗಿ ಇದು ಪಾರದರ್ಶಕ.
ನನ್ನ ಹೆಸರು ಶ್ರಾವಣಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಎಣ್ಣೆ ಹಾಳೆ ಮತ್ತು ಟಾರ್ಚ್ ಅನ್ನು ಬಳಸಿಕೊಂಡು ಪ್ರಯೋಗವನ್ನು ಮಾಡುತ್ತೇನೆ. ಎಣ್ಣೆ ಹಾಳೆಗೆ ಟಾರ್ಚ್ ಅನ್ನು ಹಾಕಿದಾಗ ಸ್ವಲ್ಪ ಪ್ರಮಾಣದ ಬೆಳಕನ್ನು ನೀಡುತ್ತದೆ, ಅದಕ್ಕೆ ಇದು ಅರೆ ಪಾರದರ್ಶಕ. ಧನ್ಯವಾದ.
ನನ್ನ ಹೆಸರು ಅಮೃತ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸ್ಲೇಟಿಗೆ ಟಾರ್ಚನ್ನು ಹಾಕಿದಾಗ ಯಾವ ಪ್ರಮಾ ಯಾವ ಇದು ಯಾವ ಟಾರ್ಚನ್ನು ಕಾಣುವುದಿಲ್ಲ, ಅದಕ್ಕೆ ಇದು ಅಪಾರದರ್ಶಕ.
ನನ್ನ ಹೆಸರು ಕಾವೇರಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಛತ್ರಿ ಕಾಣಿಸುತ್ತದೆ, ಅದಕ್ಕೆ ಇದು ಅರೆ ಪಾರದರ್ಶಕ.
ಶ್ರಾವಣಿ, ಆರನೇ ತರಗತಿ.
ಓ, ಹೊರಗಿಡ್ರಿ.
ನಾನು ಪ್ಲಾಸ್ಟಿಕ್ ಚಂಬಿಗೆ ಬ್ಯಾಟ್ರಿ ಸ್ವಲ್ಪ ಪ್ರಮಾಣದಲ್ಲಿ ಕಾಣುತ್ತದೆ.
ಲಡ್ಡಿ ಹಾಕ. ಏನು ನೋಡ್ಲಿ ಅದು? ಒಂದೇ ಯಾಕೆ ಕಡಸು?
ಇದು ಅರೆ ಪಾರದರ್ಶಕ.
ನನ್ನ ಹೆಸರು ಜಿಕ್ರಾ ಬೇಗಂ, ಐದನೇ ತರಗತಿಯಲ್ಲಿ ಓದುತ್ತೇನೆ.
ಇಲ್ಲಿ ಕೊಡ, ಅಮ್ಮಾರಿ ಕೊಡು.
ರಬ್ಬರ್ ಬಾಲ್
ಹ್ಮ್ ಆ ಬ್ಯಾನರ್ ತೊಗೊಂಬ ಇಲ್ಲಿ.
ರಬ್ಬರ್ ಬಾಲ್ ಒಳಗೆ ಏನು ಕಾಣೋದಿಲ್ಲ, ಬೆಳಕು ಕಾಣೋದಿಲ್ಲ.
ಬೆಳಕು ಕಾಣೋದಿಲ್ಲ, ಏನೋ ಬೆಳಕು
ಇದು ಅಪಾರದರ್ಶಕ.
ನನ್ನ ಹೆಸರು ಗೋಪಾಲ, ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಬಿಡು ಇದು.
ಬಾರಪ್ಪ, ನೀ ಅಷ್ಟು ಮಾತಾಡಿದ್ದ ದೊಡ್ಡದು ಬಾ ಚಾಣ. ಕ್ಲಾಪ್ಸ್ ಹಾಕ್ರಮ್ಮ ಅವನಿಗೆ.
ನನ್ನ ಹೆಸರು ಚಂದ್ರಕಲಾ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ಥರ್ಮಕೋಲು ಮತ್ತು ಬ್ಯಾಟ್ರಿ. ಇದು ಸ್ವಲ್ಪ ಪ್ರಮಾಣದಲ್ಲಿ ಕಾಣುತ್ತದೆ, ಅದಕ್ಕಾಗಿ ಇದು ಅ- ಅರೆ ಪಾರದರ್ಶಕ.
ಅಂತಂತೇಳಿ ನಿಮ್ಗೆ ಕಲ್ಪನೆ ಇರಲ್ಲ ಅಷ್ಟೇ. ಗೊತ್ತಿರ್ತದ ನಿಮ್ಗೆ, ಇದರಿಂದ ಬೆಳಕು ಬರ್ತದ, ಇದರಿಂದ ಬೆಳಕು ಬರಲ್ಲ ಅನ್ನೋದು, ಇದರಿಂದ ಬೆಳಕು ಹಾದು ಹೋಗ್ತದ ಅನ್ನೋದು ಗೊತ್ತಿರ್ತದ. ಆದ್ರೆ ನಿಮ್ ಕಲ್ಪನೆ ಏನಿರಲ್ಲಪ್ಪ, ಇದು ಪಾರದರ್ಶಕದೋ ಏನೋ ಅಪಾರದರ್ಶಕದೋ ಏನೋ ಅರೆ ಪಾರದರ್ಶಕ ಅನ್ನೋದು ಕಲ್ಪನೆ ಇರಲ್ಲ. ಇವತ್ತು ಈ ಪ್ರಯೋಗದ ಮೂಲಕ ನಮ್ಮ ಆ, ಪಾರದರ್ಶಕ ಮತ್ತು ಅರೆ ಅರೆ ಪಾರದರ್ಶಕ ಮತ್ತು ಅಪಾರದರ್ಶಕ ವಸ್ತುಗಳನ್ನು ಆ, ಸಲೀಸಾಗಿ, ಅಂದ್ರೆ ಸರಳವಾಗಿ ತಿಳಿಸಿಕೊಟ್ಟ ಮೇಡಮ್ ಅವರಿಗೆ ನಮ್ಮ ಸಿಬ್ಬಂದಿ ವರ್ಗದ ಪರವಾಗಿ ಹಾಗೂ ನಮ್ಮ ಶಾಲೆಯ ಮಕ್ಕಳ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಈ ಪ್ರಯೋಗವನ್ನು ಮಾಡಿಸಿಕೊಟ್ಟಿರುವಂತಹ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಯುತ ಶಿವಣ್ಣ ಹಾವನ್ಗಿ ಸರ್ ಮತ್ತು ಹಿರಿಯ ಶಿಕ್ಷಕರಾದ ಶ್ರೀಯುತ ಕಲೀಂ ಸರ್ ಅವರಿಗೆ ಮಕ್ಕಳ ಪರವಾಗಿ, ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಸರ್. ಧನ್ಯವಾದಗಳು ಸರ್.